ಹಾಂ, ಎಲ್ಲರಿಗೂ ನಮಸ್ಕಾರ, welcome. ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ದೇವದ
ವ್ಯವಸ್ಥೆ ಇದೆ ಇಲ್ಲಿ ನೆಗಡಿಗೆ.
ಏನು ಹೊರನಾಡಿಂದ ಹೋಮ್ ಸ್ಟೇಗೆ ಹೋಗ್ಬೇಕು ಅಲ್ಲ, ಸೊ ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದೀವಿ.
ಬೇಕಾ?
ಈ ಥರ ಈ ಸೀನ ನನ್ನ ಜಾಕೆಟ್ ಹತ್ತಕ್ಕಾಗ್ತಿಲ್ಲ.
ಆರಿಸ್ಬೇಡ ಕಣ, ಮ್ಯಾಚ್ ಬಾಕ್ಸ್ ಇಲ್ಲ.
ಹಾಂ, ಎಲ್ಲರಿಗೂ ನಮಸ್ಕಾರ, welcome back to our YouTube channel
ಯಾವುದು ಅಕ್ಕ?
Pavithra Thungesh channel.
ಅಕ್ಕ ಸೆಲ್ಫಿ ಕೊಡಿ ಅಕ್ಕ, ಅಕ್ಕ Selfie ಕೊಡಿ ಅಕ್ಕ,
ನೋಡಿ, ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ.
ಸೆಲ್ಫಿ ಕೊಡಿ ಅಕ್ಕ.
ಇವತ್ತು ನಮ್ಮ ಆ್ಯನಿವರ್ಸರಿ ಸ್ಪೆಷಲ್ ಧರ್ಮಸ್ಥಳಕ್ಕೆ ಬಂದಿದ್ದೀವಿ, ದೇವದರ್ಶನಕ್ಕೆ ಹೋಗ್ತಾ ಇದ್ದೀವಿ. My first year wedding anniversary, happy wedding anniversary.
Thank you, same to you.
ಬನ್ನಿ ಹೋಗೋಣ. ದೇವಸ್ಥಾನ ತಿಂಡಿ ಮಾಡಿ ನೆಕ್ಸ್ಟ್ ಬೇರೆ ಟೆಂಪಲ್ಗೆ ಹೋಗಬೇಕು. ಸೇ ಹಾಯ್ ಕಾ. ಹಾಯ್. ಇವ್ರು ಗೊತ್ತಲ್ಲ, ಎಲ್ಲೋ ಇರ್ತಾರೆ, ಯಾವಾಗ ಯಾವಾಗಲೂ ಎಂಟ್ರಿ ಆಗ್ತಾರೆ ಮಿಸ್ಟರ್ ಕಂಟಣ್ಣ. ಇವತ್ತು ಲಾಗ್ ಮಾಡೋಕ್ಕೆ ಡಿಸ್ಟರ್ಬೆನ್ಸ್ ಇವನೇ ಫುಲ್ಲು.
ರಾತ್ರಿ ಮಲಗುವಾಗ ಸೈಲೆಂಟ್ ಹಾಕಿದ್ರೆ ಸಾಕು.
ರಿಟರ್ನ್ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀವಿ ನೋಡೋಣ ಬನ್ನಿ. ಟೆಂಪಲ್ ವಿಸಿಟ್, ಟೆಂಪಲ್ ಸನ್ಸ್ ಇವತ್ತು ಫಸ್ಟ್ ಆ್ಯನಿವರ್ಸರಿ ಪ್ರಯುಕ್ತ.
Temple run.
S, anniversary special ಒಂದು ರೆಟ್ರೋ ಸ್ಟೈಲ್ ವೀಡಿಯೋ ಶೂಟ್ ಮಾಡಿಸಿದ್ವಿ, ಇವಾಗ ಪೋಸ್ಟ್ ಮಾಡ್ತಾ ಇದ್ದೀವಿ. ಹ್ಞೂ, ಶೇರ್ ಮಾಡಿ. ಗಗನದ ಸೂರ್ಯ ಚಿಲ್ ವೆದರ್, ವಾವ್
ಇಲ್ಲಿ
ಫ್ರೆಂಡ್ಸ್, ಸಕ್ಕತ್ತಾಗಿದೆ. ಸ್ವರ್ಗ ಸ್ವರ್ಗದಲ್ಲ ಹೋಗ್ದಂಗೆ ಹೋಗ್ತಾ ಇದ್ವಿ.
ಮುಂದೆ ನೋಡಿ,
ಸ್ವರ್ಗ ಸ್ವರ್ಗ ಎಲ್ಲಿದೆ ಅಣ್ಣ?
ಇಲ್ಲಿ ಕಣ್ಮುಂದೆ ಚಾರ್ಮಡಿ ಘಾಟ್.
ಮಸ್ತಾಗಿದೆ.
ಗೈಸ್, ಒಳ್ಳೆ ವೆದರ್ ಇದೆ. ಇನ್ನು ಫೈವ್ ಡೇಸ್ ಇರುತ್ತಂತೆ ವೆದರು. ಬಂದ್ಬಿಡಿ, ಮಸ್ತ್ ವಿಸಿಟ್ ಮಾಡಿ, ಚೆನ್ನಾಗಿದೆ.
ಯಾರ್ಯಾರು ಪಾರ್ಟ್ನರ್ಸ್ ಕರ್ಕೊಂಡು ಬರ್ಬೇಕು ಬನ್ನಿ. Boys trip but Tungesh.
Credit goes to Pavithra and Tungesh anniversary.
Thank you so much. ಸಖತ್ ಮಾತ್ರ.
ನಾವು ಒಂದು ಹತ್ತು ಸತಿ ಬಂದಿದ್ದೀವಿ. ಇದೇ ಫಸ್ಟ್ ಟೈಮ್ ಈ ಟೈಪ್ ಸಿಕ್ಕಿರೋದು ವೆದರು.
ನಾನು ಈ ಥರ ವೆದರಲ್ಲಿ ಫಸ್ಟ್ ಟೈಮ್.
ಹಿಂಗೆ
ಎಕ್ಸಾಕ್ಟ್ಲಿ, ನಾನು ಈ ವೆದರಲ್ಲಿ ಫಸ್ಟ್.
ಏನ್ ರೋಡೇ ಕಾಣಿಸ್ತಾ ಇಲ್ಲ ಒಂಚೂರು.
ಈ ವೆದರ್ ಏನ್ ಡಿಮ್ಯಾಂಡ್ ಮಾಡ್ತೀರಿ ಮಿಸ್ಟರ್ Thungesh?
ಬೆಚ್ಚಗೆ ಟೀ ಕುಡ್ಕೊಂಡು, ಬಿಸಿ ಬಿಸಿ ಟೀ ಕುಡ್ಕೊಂಡು, ಚಿಲ್ ಮಾಡ್ಕೊಂಡು, ಮ್ಯಾಗಿ ಬಿಸಿ ಬಿಸಿ ಮ್ಯಾಗಿ ತಿನ್ಬೇಕು ಅನಿಸ್ತೈತೆ ಈಗ.
ಬಿಸ್ಕೆಟ್ ತಿನ್ಬೇಕು ಅಂತಲ್ಲ?
ನಮ್ಮ ಕಂಟಣ ಕಾರಲ್ಲಿ ಮ್ಯಾಂಗೋಸ್ ತಗೊಬಂದಿದ್ದೇನೆ ಮಂಕೀಸ್ಕಂತಾನೆ.
ಕೊಡು ಕೊಡು ಅದಕ್ಕೆ ಇನ್ನೊಂದು.
ಏ ಅದು ಬರ್ತೈತೆ, ಅದು ಕುಡಿ.
ಸೈಡ್ಗೆ ಹೋಗ್ರಿ. ಹೀಗೆ ಹ್ಞೂ ಸೈಡ್ ಬರ್ರಿ, ಸೈಡ್ ಹಿಂದೆ ಬನ್ನಿ.
ಸಖತ್ ಮಾತ್ರ. ನಾವು ನೋಡಿ ವೆಕೇಶನ್ಗೆ ಟ್ರೆಡಿಷನಲ್ ಆಗಿ ಬಂದಿದೀವಿ.
ಏನ್ ಕಾಣಿಸೋದೇ ಇಲ್ಲ.
ಧರ್ಮಸ್ಥಳದಿಂದ ಕಳ್ಸಕ್ಕೆ ಬಂದಿದ್ದೀವಿ, ಟೆಂಪಲ್ಗೆ ಹೋಗ್ಬೇಕು.
ಅಲ್ಲೇ ಇತ್ತು ಹೋಗಿ.
ಕಳಸ ಎಂಟ್ರಿ ಆದ್ವಿ. ಇಲ್ಲಿ ನೋಡಿ ಹಳ್ಳಿ ಸ್ಟೈಲ್ ಪಂಚೆ ಹಾಕೋ ಬಂದವ್ರೆ ಟ್ರಿಪ್ಗೆ.
ನೆಗಡಿಗೆ ಒಂದು ಔಷಧಿ ಇದೆ ಇಲ್ಲಿ. ನೆಗಡಿಗೆ
ಹೌದಾ?
ಏನು
ಗೊತ್ತಾ?
ಓ ಗೊತ್ತದ ನಂಗೆ.
ಗೊತ್ತಾ ಅದು? ಹಾಂ ಅಯ್ಯಪ್ಪ
ಇವ್ರಿಗೆ ಕೊಡು, ಕೊಡ್ತೀನಿ
ಗೊತ್ತು, ನಾನು ನೋಡಿದ್ದೀನಿ. ನಾನು ಒಂದ್ಸಲ ತೊಗೊಂಡಿದ್ದೀನಿ ತಲೆನೋವಿಗೆ.
ಹಾಂ ತಗೋ ಕೊಡು. ಏ ಬೇಡ, ನೆಗಡಿಗೆ ಅದು ಸುಮ್ಮನೆ.
ನಾನೊಂದ್ಸಲ ತಲೆನೋವು ತೊಗೊಂಡಿದ್ದೆ. ಆ ಕಡೆಷ್ಟೇ ಕಳಸ ದರ್ಶನ ಟೆಂಪಲ್ ಓಪನ್ ಇರಲಿಲ್ಲ, ಹಂಗೆ ಆಚೆ ಒಳಗಡೆ ಆಚೆಯಿಂದನೇ ದೇವ್ರ ಕಾಣ್ತ ಕೈ ಮುಕ್ಕೊಂಡ್ವಿ.
ನಮಗೆ ಆಶೀರ್ವಾದ ಸಿಕ್ತು.
ಹೌದು,
ಗಿಫ್ಟ್ ಆಗಿ ಚಾಕ್ಲೇಟ್ ಸಿಕ್ತು ಬ್ರದರಿಂದ.
ಟೀ ಕುಡಿತಾ ಇದ್ದೀವಿ.
ನಿಮ್ಮ ಅಣ್ಣನ ಹತ್ರ ಟಾಂಟ್ ಹಾಕಿಸ್ಕೊಳಕ್ಕೆ ಕಾಯ್ತಿತ್ತು.
ಹ್ಞೂ
ಹೋಗ್ಬೇಕು. ಎಷ್ಟು ದೂರ ಆಯ್ತು? ಒಂದು ಮೂವತ್ತು ಕಿಲೋಮೀಟರ್ ಆತಲ್ವಾ? ಏಳು ಎಂಟು ಕಿಲೋಮೀಟರ್.
ಬರೀ ಸುಳ್ಳು ಹೇಳೋದೇನು. ಟೀ ಟೈಮ್ ಎಷ್ಟಣ್ಣ ಟೀ ಟೈಮ್ ಈಗ?
ಒಂದೇ ಒಂದು ಏಲಕ್ಕಿ ಹಾಕ್ಬೇಕಾಯ್ತು ನೀವು. ಏಲಕ್ಕಿ ಹ್ಞೂ ಚೆನ್ನಾಗಿರೋದು. ಹೌದಲ್ಲ? Masala tea powder.
ಇವಾಗ ಕಳಸದಿಂದ ಹೊರನಾಡಿಗೆ ಬಂದ್ವಿ.
Happy wedding anniversary.
Thank you, thank you,
Thank you, thank you.
thank you. ನಮಗೆ ನಾ
ಉತ್ಸವದ ಶುಭಾಶಯಗಳು ಇಬ್ರಿಗೂ.
Thank you ಅಣ್ಣ.
Thank you.
ಅದು ನಿಮ್ದು, ಇದು ನಮ್ದು, ಎಲ್ಲ ನಿಮ್ ನಿಮ್ದೇ, ಎಲ್ಲ ನಮ್ ನಮ್ದೇ.
Thank you. Thank you.
Gift ಅಲ್ಲ.
ಹೊಸ ದೇವಸ್ಥಾನಕ್ಕೆ ಬರೋದು.
ಈಗ ಹೊರನಾಡು ದರ್ಶನ ಮುಗೀತಿ.
ಅಲ್ಲ ಕಣೋ, ನಾ ಕಳ್ಸ ಮುಗೀತು.
ಓ, ಮುಗೀತಾ?
ಹೊರನಾಡಿಂದ ಹೋಮ್ ಸ್ಟೇಗೆ ಹೋಗ್ಬೇಕು.
ಹ್ಮ್
ಆಯ್ತು,
ಈಗ ಮೂರು ಗಂಟೆಗೆ ಓಪನ್ ಮಾಡಿರ್ತಾರಂತೆ.
ಮೂರುವರೆ.
ಮೂರುವರೆ.
ಅದು ಓಪನ್ ಇಲ್ಲ ಅಂದ್ರೂ ನೋಡ್ಬೋದು ಹೋಗು.
ಹೋಮ್ ಸ್ಟೇಗೆ ಎಂಟ್ರಿ ಆದ್ವಿ. ಇಲ್ಲಿ ಮೇಲೆ ಕಾರ್ ಹತ್ತಲ್ಲ, ಸೊ ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದೀವಿ. ಈ ಥರ ಪಂಚೆಲಿ, ನಾನು ಈ ಸ್ಯಾರಿಲಿ, ಈ ಕೊಚ್ಚೆಲಿ ನೋಡಿ. ಪರವಾಗಿಲ್ಲ ಬಿಡ್ಕತ್ತೀನಿ, ಏನಿಲ್ವ ನಿಮ್ಮ ಕೈಲಿ? ಹಿಡ್ಕೊಳ್ಳಿ ಹಂಗಾರೆ. ನೋಡಿ ಇಲ್ಲಿ ಬದಿ ಹೆಂಗಿದೆ. ಅಯ್ಯೋ, ನಾನು ಹತ್ತೋದೇ ಕಷ್ಟ ಈ ಸ್ಲಿಪ್ಪರಲ್ಲಿ ಈಗ.
ಬಪ್ಪ ಬಿದ್ದಿದೀಯ. ಇಲ್ಲೇ ಬೈಕಲ್ಲಿ ಏನೋ ವಿಡಿಯೋ ಮಾಡಿ ಸಖತ್ತಾಗೈತೆ ಇದು.
ಹಾಂ, ಬೈಕ್ ಹೋಗುತ್ತೆ ಒಂದು ಪಕ್ಷ ಅಲ್ವಾ, ಕಾರ್ ಹೋಗೋದು ಕಷ್ಟ.
ಹೋಗುತ್ತೆ ಬೈಕು ಕಷ್ಟನೇ ಎಳೀತದೆ ಆ ಕಡೆ ಈ ಕಡೆಗೆ.
ಈ ಸ್ವಲ್ಪ ತಾರ್ ರೋಡ್ ಮಾಡ್ಬಿಟ್ರೆ ಅಟ್ಲೀಸ್ಟ್ ಎಳೆಯುತ್ತೆ ಅನ್ಸುತ್ತೆ.
ಸೀನ ಮಾಡಿರೋದು.
ಹೌದಾ? ನಾನು ಅದನ್ನೇ ಹೇಳ್ದೆ ಅಲ್ರು, ಅಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳ್ದೆ ಅಣ್ಣ ನಾನು. ಈ ಸೀನ ಆ ನನ್ನ ಜಾಕೆಟು
ಏನಾಗಲ್ಲ,
ನೀವು ನಡ್ಕೊಂಡೋಗಿ, ನಾನು ಹೋಯ್ತೀನಿ, ನಡ್ಕೊ ಬರ್ತೀನಿ. ಅದೊಂದೇ ಜಾಕೆಟ್ ತಂದಿರೋದು ಬೇರೆ ಚಳಿಗೆ.
ಏನಾಗಿಲ್ಲ, ಹತ್ತೈತೆ ಇಲ್ಲಿಗೆ.
ಅಯ್ಯಪ್ಪ, ಕಾಲು ಬಂತು. ಬಂದ್ವಿ ಹೋಮ್ ಸ್ಟೇಗೆ. ಅಪ್ಪ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಬೇಕು, ಹತ್ತಕ್ಕಾಗ್ತಿಲ್ಲ. ನೋಡಿ ವ್ಯೂಸ್ ಹಿಂಗಿದೆ ಸುತ್ತ. Home stay entry. This is my home stay today.
ಹೌದು, ಅವರೇ ಹೇಳಿದ್ದು. ಹಾಂ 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 ಅದೇ ನಾನು ಇವ್ರಿಗೆ ಅದನ್ನೇ ಕಳಿಸ್ತಾ ಇದ್ದು ನೋಡಿ ಬುಕ್ ಮಾಡ್ರಿ ಅಂತ.
ಮತ್ತೆ ಆರಾಮಿದ್ದೀರಾ?
ಹಾಂ ಆರಾಮ್, ನೀವು ಆರಾಮ?
ಅವಾಗ ಒಂದು ಮಳೆಯಲ್ಲಿ ಬಂದಿದ್ದಲ್ಲ.
ಇದೇ ಥರ ಮಳೆ ನೀರು ಕೊಡಿ.
ಹೊರನಾಡು ಬಂದಿದ್ದೀರಾ?
ಹಾಂ, ಹೊರನಾಡು.
Today my home.
ನೀವು ನೀವು ಇಟ್ಕೋರಿ ಅಕ್ಕ, ಇಟ್ಕೋಗಿ ಬನ್ನಿ.
ಬನ್ನಿ, ಹೋಮ್ ತೋರಿಸ್ತೀವಿ. This is my home today home.
ಆರಿಸ್ಬಿಡ ಕಣ, ಮ್ಯಾಚ್ ಬಾಕ್ಸ್ ಇಲ್ಲ.
Happy anniversary.
ಹೇಗಿದೆ ಹಂಗೆ?
ಅಪ್ಪ ಸಣ್ಣ
ಇಷ್ಟೆಲ್ಲ ಉರಿತೈತೆ ಇದು.
ಹೆಂಗೆ ಪವಿ?
ನಾ ತಿನ್ನಿಸ್ತೀನಿ.
Yo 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 man, yo yo.
Hi.
Pavi ನಗು. Happy anniversary both of you. ನಾನು ಕೊಡೋದು ನಿಮಗೆ ಆನಿವರ್ಸರಿಗೆ.
ಅಕ್ಕ, ಇನ್ನೊಂಚೂರು ಹತ್ರ ಬರ್ಬೇಕು. ಹತ್ರ ಹತ್ರ.
ಏ ಬರ್ರ ಎಲ್ಲೋ ರಜವಾ.
ಏ ನಿಂತ್ಕೊಳ್ಳೋಣ ನೀನು.
ಬರ್ರೋ ಒಂದೇ ಸತಿಗೆ.
ಬರ್ರೋ ಒಂದೇ ಸತಿ ಬರ್ರೋ, ಎಲ್ಲ ಒಟ್ಟಿಗೆ ಕೊಡೋದು.
ಕೊಡಿ ನೀವಿಬ್ರು, ಆಮೇಲೆ
ಹಾ, ಇಲ್ಲಿ ಬಾ- ಬಾ ಇದ್ರ ಕಮ್ಮಿ ಐತೆ.
ಹಿಂದೆ ಹೋಗಿ, ಹಿಂದೆ ಹೋಗಿ.
ಬಾರಲ್ಲ ಚಟ್ನಿ.
ನೀವು ಸೆಲ್ಫಿ ಬನ್ನಿ ಅಂತ ಇನ್ನೇನು.
ಹಂಗೆ ಮಾಡ್ಲಾ?
ಬನ್ನಿ, ಒಟ್ಟಿಗೆ ಸೆಲ್ಫಿ.
ಏ, ನಂದು ಒಂದು
ಏ, ಅರ್ಧೋಗಿದೆ ನನ್ ಫೋಟೋ.
ಬಾರ ಬಾರ.
ಜಾತಿ ರತ್ನ.
ಶಿವ ಬಾರ.
ಕೆಳಗಿಂದ ಹಿಡಿತೀವಿ.
ಓಕೆ, ನಾ ವಿಡಿಯೋ ಮಾಡ್ತೀಯಲ್ಲ, ನಾವು ಒಂದು ಫೋಟೋ ಆದ್ಮೇಲೆ ಒಂದು ವಿಡಿಯೋ.
ಇಲ್ಲಿ ಯಾರು ಯಾರು ಇರ್ತಾರೆ ಗೊತ್ತಾಗಲ್ಲ. ವಿಡಿಯೋ ಅದು.
ನಂಬಿದವರ ಪಾಲಿನ ಕಲ್ಪತರು ನೀನೇ.
Thungesh ಅವ್ರದ್ದು ಫಸ್ಟ್ ಇಯರ್ ಆನಿವರ್ಸರಿ ಆದ ಕಾರಣ ನಾವು ಅವರಿಗೆ ಒಂದು ಒಳ್ಳೆ ಸಾಂಗ್ ನಮ್ಮ ಟೀಮ್ ಇಂದ ಡೆಡಿಕೇಟ್ ಮಾಡ್ತಾ ಇದೀವಿ.
ಸಂಭ್ರಮ ಸಂಭ್ರಮ ಫಿಲಮ್ ಇಂದ.
ಸಂಭ್ರಮ ಫಿಲಮ್ ಇಂದ ರಮೇಶ್ ಅರವಿಂದ್ ಅವರ ಹೀರೋ ಆಗಿ ನಟಿಸಿರುವಂತಹ ಫಿಲಮ್ ಇಂದ ಒಂದು ಒಳ್ಳೆ ಸಾಂಗ್.
ಬರೀ ಇಂಥದೆಯಾ.
ಭೂಮಿಗೆ ಮೊದಲ ಬಾರಿಗೆ ಪ್ರೀತಿಯ ತೆರೆ ತಂದರು. ಹೆಣ್ಣು ಮೊದಲ
ಕಾಯಿಸಬೇಡ.
Thank you for your song dedicated to me.
Thank you, boys. Thank you.
ನಮ್ಮ ಟೀಮಿಂದ ನಿಮ್ದು ಆನಿವರ್ಸರಿ ಪ್ರಯುಕ್ತ ನಾವೊಂದು ಸ್ವಲ್ಪ ಸುಮ್ಮನೆ ಒಂದು ಏನೋ ಮಾತಾಡಿ ಒಂದು ಕ್ವಶನ್ಸ್ ತರ ಬಂದಿದ್ದೀವಿ. ನಿಮ್ಮಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿದೆ ಏನು ಅಂತ ತಿಳ್ಕೊಳಕ್ಕೆ, ಮತ್ತೆ ಏನೇ ಅಂಡರ್ಸ್ಟ್ಯಾಂಡಿಂಗ್ ಏನಾರ ತಪ್ಪಿದ್ರು ಸರಿ ಮಾಡ್ಕೊಳ್ಳಿ ಅಂತ ಅಷ್ಟೇ ಸೆಷನ್ ಸಿಂಪಲ್, ಓಕೆನಾ?
Okay, done.
ಹಾ ಕಾರ್ತಿ ಕೇಳಪ್ಪ ನಿಮ್ ಕ್ವಶನ್.
ಕೋಳಿ ಮೊದಲ ಮೊಟ್ಟೆ ಮೊದಲ?
ಪವಿದ್ ಫೇವರೇಟ್ ಸೀರಿಯಲ್ ಯಾವುದು?
ನಿನಗಾಗಿ.
ಹಾ?
ನಿನಗಾಗಿ.
ಸರಿಯೇನಮ್ಮ?
ಅವಳಿಗೆ ಕೇಳಪ್ಪ ಕೇಳ್ತಿರೋದು.
ಹತ್ತು ಪಾಯಿಂಟ್ ಸರಿನಾ? ಓಕೆ.
ಸರಿ, done.
ಏ ತುಂಗಿ.
ತುಂಗಿದು ಫೇವ್ರೇಟ್ ಟ್ರಿಪ್ ಇಲ್ಲ ಯಾವ್ದಾದ್ರು ಪ್ಲೇಸ್ ಹೋಗಿದ್ನಲ್ಲ, ಯಾವ್ದು ಅವ್ನಿಗೆ ಇಷ್ಟ ಆದ ಜಾಗ?
ಯಾವಾಗ ಹೋಗಿರೋ ನನಗೆ ಗೊತ್ತು, ನನ್ ಜೊತೆ
ಅವ್ನು ಹೇಳ್ಕೊಂಡಿರ್ತಾನೆ ಹೇಳ್ಕೊಂಡಿರ್ತಾನೆ ಹೇಳಿದ್ದೇನು?
ಆ ಥರ ಏನಾದ್ರು ಹೇಳಿದ್ದೀರಾ?
ಏ, ಹೇಳಿದ್ದೇನಂತೆ.
ಹಾ ಅಲ್ಲ, ಝೀರೋ ಝೀರೋ.
ಅಲ್ಲೇ ಸುಮಾರು ಇರಲ್ಲ ಅಂತ ಒಂದು ಹತ್ತು ನಿಮಿಷ ಆಟ ಎಲ್ಲಾರು ಅದೇ ಅಲ್ಲ.
ಹೇಳಿರ್ತಾನೆ, ಇಲ್ಲ, ನೀನೇ ಚೇರ್ ಮಾಡ್ಕೊ.
ಅದೇ ಕುದುರೆ ಮುಖ.
ತುಂಗೇಶ್ವರೇ, ಪವಿತ್ರ ಅಚೀವ್ಮೆಂಟ್ ಏನು ಮುಂದೆ?
ಕುದುರೆ ಮುಖನಾ? ಹಾ, ಕುದುರೆ ಮುಖ ಕರೆಕ್ಟ್.
ಕುದುರೆ ಮುಖ, ಓಕೆ, ಹತ್ತು ಪಾಯಿಂಟ್ ಕಣ.
ನೆಕ್ಸ್ಟ್ ಯಾರು? ಶಿವ
ಹತ್ತು ಪಾಯಿಂಟ್
ಈಗ ನಿಮ್ಗೆ ತುಂಗಿರ್ಲಿ ಇಷ್ಟ ಆಗೋದು ಒಂದು ಗುಣ, ಇಷ್ಟ ಆಗದಿಲ್ಲದ ಒಂದು ಗುಣ ಏನು?
ಎಲ್ಲಾ ಕ್ಯಾರೆಕ್ಟರ್ ಇಷ್ಟ. ಅದೇ ಒಂದಂತ ಏನ್ ಹೇಳಿ?
ಒಂದು.
ಅದೇ ಯಾವ್ದು?
ಒಂದೇ ನಮಗೆ ನಮಗೆ ಕೇಳಕ್ಕಾಗಲ್ಲ.
ಹೇಳ್ಬೇಕು, ಆಗೋದು ಒಂದೇ.
ನಂಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ, ಅದು ಇಷ್ಟ.
ಹಾ, ಅಲ್ಲ,
ಇಷ್ಟ ಆಗದೆ ಇರೋದು?
ಇಷ್ಟ ಆಗದೆ ಏನಿಲ್ಲ, ಸ್ವಲ್ಪ ಅಂದ್ರೆ ಫೋಟೋ ವಿಡಿಯೋ ಸ್ವಲ್ಪ ಬರಲ್ಲ, ಅದು ಇಷ್ಟ.
ಇಲ್ಲ, ನಾನೇ ಇಲ್ಲ, ನಾನೇ ಇಲ್ಲ. ಅವನು ಊಟ ಜಾಸ್ತಿ ಮಾಡಲ್ಲ, ಅದೇ ಕರೆಕ್ಟಾ?
ಕರೆಕ್ಟ್.
ಇಷ್ಟ ಆಗದೆ ಇರೋದು ಯಾವಾಗ್ಲೂ ಫೋಟೋ ವಿಡಿಯೋ.
ಇಷ್ಟ ಆಗೋದು?
ಎಕ್ಸ್ಪೆಕ್ಟೆಡ್ ಆನ್ಸರ್.
ನಾನುವೇ.
ಇಷ್ಟ ಆಗೋದು ನಾನೇನು ವರಿ ಮಾಡಂಗಿಲ್ಲ, ಯಾರೇ ಬಂದ್ರು ಅವಳೇ ಆರಾಮಾಗಿ ಮಿಂಗಲ್ ಆಗ್ತಾಳೆ.
Very good.
Thank you, thank you.
ತುಂಗಿಗೆ ಇಷ್ಟವಾದ ಫುಡ್ ಯಾವ್ದಪ್ಪ?
ಬಾತ್ ನಾನ್ ಮಾಡೋದ ಇಲ್ಲ ಅವ್ರಿಗೆ? ನಾನ್ ಮಾಡೋದ ತರಕಾರಿ ಬಾತ್ ಇಷ್ಟ ಅವ್ರಿಗೆ.
ಏನಪ್ಪ ಕರೆಕ್ಟ್ ಅಲ್ಲ?
ಕರೆಕ್ಟ್ ಏನಪ್ಪ?
ಹಾ.
ಪವಿ ಮಾಡೋದ್ರಲ್ಲಿ ನಿಂಗೆ ಯಾವ್ದು ಇಷ್ಟಪ್ಪ?
ಆಯ್ತು ಹಾಕೊಂಡ್ ಕೊಡ್ರ. ಏಯ್ ಇರ ಇರ ಇರ.
ಪ್ರಪೋಸ್ ಮಾಡ್ದವ್ರು ಯಾರು?
ಮೀ, ನಾನೇ.
ನಿಮ್ದು arrange marriage.
Arrange marriage.
Arrange marriage ಅಲ್ಲಿ ಫಸ್ಟ್ ಮೀಟ್ ಮಾಡಿ ಪ್ರಪೋಸ್ ಮಾಡಿ ನಾನೇ.
ಮಾತಾಡ್ಕೊಂಡ್ ಬಂದಿರ್ತೀರಾ?
ಹಾ?
ನೈಟೆಲ್ಲ ಫೋನಲ್ಲಿ ಮಾತಾಡ್ಕೊಂಡು.
ಎಂತದೂ ಇಲ್ಲ, ನಾನು ಫಸ್ಟ್ ಅವ್ರ ಮದ್ವೆ ಫಿಕ್ಸ್ ಆದ್ಮೇಲೆ ಎಲ್ಲ ಕರೆಕ್ಟ್ ಡೇಟ್ ಎಲ್ಲ ಫಿಕ್ಸ್ ಆದ್ಮೇಲೆ ಹೋಗಿ ಮೀಟ್ ಮಾಡಿದ್ದು. ಅವಾಗ ನಾನೇ ಫಸ್ಟ್ ಪ್ರಪೋಸ್ ಮಾಡಿದ್ದು, ಅವತ್ತೇ ಫಸ್ಟ್ ಮೀಟ್ ನಮ್ದು.
ನೆಕ್ಸ್ಟ್ ಕ್ವಶನ್ ನಿಂಗೆ.
ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಪವಿ ವಿತೌಟ್ ಮೇಕಪ್ ಇಷ್ಟನಾ, ವಿತ್ ಮೇಕಪ್ ಇಷ್ಟನಾ?
ಮೇಕಪ್ ಇಲ್ಲ ಹಾಕೋದಿಲ್ಲ.
Wrong question question disqualified. ಏ ಕ್ವಶನ್ ಡಿಸ್ಕ್ವಾಲಿಫೈಡ್.
ಕೇಳೋದು.
ಹಾ ಕೇಳಿ ಡೈರೆಕ್ಟಾಗಿ ನೀನ್ ಕೇಳಕ್ಕೆ ಎದ್ರಕತ್ತಿದ್ಯಾ ಈಗ?
ಕಂಟೆಂಟ್ ಮಗನ ಹೆಸರು ಇರ್ತಾರೆ, ಅದೇ ಇಷ್ಟ.
ಕಂಟೆಂಟ್ ಮಾಡಿ ನಾಮಕರಣಕ್ಕೆ ಹೋಗ್ಬೇಕು.
ನೆಕ್ಸ್ಟ್ ಇಯರ್ ಪ್ಲಾನ್ ಇದೆ.
ನೆಕ್ಸ್ಟ್ ಇಷ್ಟು ಕ್ವಶನ್.
ನಿಂಗೆ ತುಂಗಿನಲ್ಲಿ ಯಾವ್ದಾರು ಒಂದು ಗುಣ ಆ, ಇಲ್ಲ ಏನಾರು ಒಂದು ಚೇಂಜ್ ಮಾಡ್ಬೇಕು, ಏನ್ ಚೇಂಜ್ ಮಾಡ್ತೀಯ? ಯಾವ್ದಾರು?
ಊಟ ತಿಂಡಿ ಮೇನ್ ಮಾಡೋದು ತಿನ್ಬೇಕು.
ನಿಂಗೆ ಸೇಮ್ ಕ್ವಶನ್ ಕಣ, ನಿನಗೂ ಸೇಮ್ ಕ್ವಶನ್.
ಶಿವ ಕೇಳಿ ಯಾವ ಕ್ವಶನ್? ಶಿವ ಕೇಳಿ ಜಾಸ್ತಿ.
ನೀವು ಅದನ್ನೇ ಹೇಳ್ತಾರೆ ಕಣ, ಫೋಟೋ ಊಟ ಎರಡು ಸೇಮ್ ಕಣ, ಎಲ್ಲೋದ್ರು ಅವ್ರಿಗೆ ಬರ್ತಾರೆ.
ನೀವು ಕೇಳೋ ಕ್ವಶನ್ ಹಂಗೆ ಇರುತ್ತೆ.
ಏ, ಶಿವ ಒಂದ್ ಕೇಳ್ತಾರೆ.
ತಡಿ ಒಂದ್ ನಿಮಿಷ. ಹಾ, ಶಿವ ಹೇಳಪ್ಪ.
ಶಿವಣ್ಣ ಕೇಳ್ತೇನೆ.
ಪ್ಯಾಂಪರ್ಸ್ ಯಾವಾಗ ಬೈ ಮಾಡ್ಬೇಕು ಅನ್ಕೊಂಡಿದೀರಾ? ಪ್ಯಾಂಪರ್ಸ್ ಎಲ್ಲ ಯಾವಾಗ ಬೈ?
ಸರ್ ಕಂಪ್ಲೀಟ್ ಆಗ್ಲಿ ಆಮೇಲೆ.
Two years anniversary.
Very
S.
ಕೊಳ್ಳ ಕೇಳೋಣ.
ಬೈಕ್ ರೈಡ್ ಇಷ್ಟನಾ, ಕಾರ್ ರೈಡ್ ಇಷ್ಟ ನಿಮಗೆ?
ಬೈಕ್.
ನನಗೆ ಬೈಕ್ ರೈಡ್ ಇಷ್ಟ.
ಮಳೆಗಾಲ ಇಷ್ಟನಾ, ಚಳಿಗಾಲ ಇಷ್ಟನಾ?
ಚಳಿಗಾಲ?
ಚಳಿಗಾಲವೇ ಇಷ್ಟ.
ಬ್ರೋ, ಇನ್ನೊಂದು ಒಂದ್ ಫುಡ್ ಇವಳು ಯಾಕಾರ ಮಾಡ್ತಾಳ ಅನ್ನೋದು ಯಾವ ಫುಡ್?
ಮಳೆಗಾಲ ಇಷ್ಟ. ವೆರಿ ಗುಡ್ ಕ್ವಶನ್, ನನಗೂ ಗೊತ್ತಾಗುತ್ತೆ.
ಪವಿ.
ಇಷ್ಟೆಲ್ಲ ಯೋಚನೆ ಮಾಡಿದ್ರೆ ಆನ್ಸರ್ ಆಗಲ್ಲ.
ಆನ್ಸರ್ ಆಗಲ್ಲ ಅದು.
ಟಕ್ಕಂತ ಯಾವ್ದು ಬರುತ್ತೆ?
ಒಂದ್ ಒಂದ್ ಮಿನಿಟ್ ಆನ್ಸರ್.
ಎಲ್ಲ ಒಂದು ಹಂಗಾದ್ರೆ.
ಏ ಒಂದು ಯಾವ್ದೋ ಒಂದು
ಅದೇ ಎಲ್ಲ ಒಂದು ಪ್ರಕಾರ ಹಾಗಾದ್ರೆ.
ಪುಳಿಯೋಗರೆ. ಏ ಟೊಮೊಟೊ ಬಾತ್ ಒಂದೇ.
ಪವಿ ಮಾತಾಡಿದ್ರೆ ಇಷ್ಟನಾ ಅಥವಾ ಸುಮ್ಮನೆ ಇದ್ರೆ ಇಷ್ಟ ನಿಮಗೆ?
ರಾಕಿ, ನೀನ್ ಕೇಳ್ತೀಯಾ?
ಅಲ್ಲ ಕಣೋ, ಜಾಸ್ತಿ ಮಾತಾಡೋದು ಇಷ್ಟನಾ ಇಲ್ಲ ಸುಮ್ಮನೆ
ಅಲ್ಲಿ ಕೇಳ್ತಾವ್ ನೋಡು.
ಮೀಡಿಯಂ ಆಗಿ?
ಮೀಡಿಯಂ ಆಗಿ ಮಾತಾಡೋದು ಇಷ್ಟ?
ನಂದು ಜಾಸ್ತಿ ಮಾತಾಡಿದ್ರೆ ಇಷ್ಟ.
Thank you.
Safe ಆಗೋದ.
ಅಯ್ಯೋ, ಈಗ ಯಾಕೆ ಮಾತಾಡ್ತಾನ ಬ್ರೋ ನೀನ್ ಹಿಂಗ್ ಹೇಳಿದ್ರೆ?
ಅನಂತ ಕೇಳ್ತಾರೆ.
ಏ, ರೊಮ್ಯಾಂಟಿಕ್.
ಬಿಸ್ನೆಸ್ ಮಾಡೋದ್ರ ಇಷ್ಟನಾ, ಇದೇ ತರ ಕೆಲಸ ಮಾಡ್ಕೊಂಡು ವರ್ಕ್ ಫ್ರಮ್ ಹೋಮ್ ಅಲ್ಲಿ ನಿಂಗೆ ಹೆಲ್ಪ್ ಮಾಡೋದು ಇಷ್ಟನಾ?
ಸದ್ಯಕ್ಕೆ ಇವಾಗ ಇದೇ ತರ ವರ್ಕ್ ಮಾಡ್ಲಿ, ಫ್ಯೂಚರ್ ಬಿಸ್ನೆಸ್ ಮಾಡ್ಬೇಕು ಅನ್ನೋದು ಇಷ್ಟನೇ ಇದೆ.
ಪರವಾಗಿಲ್ಲ. ಈಗ ರೊಮ್ಯಾಂಟಿಕ್ ಯಾರು
ಆಯ್ತು, ಈಗ ನಿನ್ಗೆ ನಿಮ್ಮ ವೈಫ್ ಕಡೆಯಿಂದ ನಿನ್ನ ನಿನ್ನ ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತೀಯ as a work life balance ಅಲ್ಲಿ? ವರ್ಕ್ಗೆ ನೀನು ವರ್ಕ್ ರಿಲೇಟೆಡ್ ಆಗಲಿ, ಫ್ಯಾಮಿಲಿ ಆಗಲಿ, ಏನ್ ಎಕ್ಸ್ಪೆಕ್ಟ್ ಮಾಡೋದೇನು?
ಅಂದ್ರೆ ವರ್ಕ್ ಟೈಮ್ ಅಲ್ಲಿ ನಂಗೆ ವರ್ಕಿಗೆ ಟೈಮ್ ಕೊಡ್ಬೇಕು ಜಾಸ್ತಿ.
ಜಾಸ್ತಿ ತಲೆ ತಿನ್ಬಾರ್ದು.
ತಲೆ ತಿನ್ಬಾರ್ದು ಅಷ್ಟೇ. ವರ್ಕ್ Work ಮುಗಿದ್ಮೇಲೆ ಏನಾದ್ರು
Cameraman.
ಏ ಇವು ಅನಂತ್ನಾಗ್ ಕೇಳಿದಾರೆ, ಅನಂತ್ನಾಗ್ ಮುಗಿತು.
ಬೇಬಿ ಬಾಯ್ ಇಷ್ಟನಾ, ಗರ್ಲ್ ಇಷ್ಟಪ್ಪ ನಿಮ್ಗೆ ಯಾವ್ದು ಬೇಕು ಅಂತ ಇಷ್ಟಪಟ್ಟಿದ್ದೀರಾ?
ನೀವೇ ಗೆಸ್ ಮಾಡಿ, ನಾನು
ಎರಡೂ ಇಷ್ಟ.
ಎರಡರಲ್ಲಿ ಒಂದು ಇರುತ್ತಲ್ಲ ಆ ಥರ.
ನನಗೆ ಗರ್ಲ್ ಇಷ್ಟ.
ಗಂಡು.
ನಂಗೆ ಗರ್ಲ್.
ದೇವ್ರು ಕೊಟ್ಟಿದ್ದಂತೆ ಯಾವ್ದೋ ಒಂದು.
ನಿಮಗೆ ಹೆಣ್ಣು ಪಾಪು ಇಷ್ಟನಾ, ಗಂಡ್ ಪಾಪ ಇಷ್ಟನಾ?
ಯಾವ್ದು ಬರುತ್ತೆ ಅದು ಇಷ್ಟ ಕಣೋ.
ಅದನ್ನು ಇಷ್ಟಪಡೋದು.
ನಾವು ಕೇಳಿದ್ದು.
Good answer. ಅವಳಿ ಜವಳಿ ಆದ್ರೆ ಎರಡು ಇನ್ನೂ ಇಷ್ಟ.
ನೆಮ್ಮದಿ ಇಲ್ಲ, ಆರಾಮ.
ಒಂದೇ ಒಂದೇ ಸರಿ ಮುಗ್ದೋಯ್ತು.
ಕೊಟ್ಲಿನ್ ಜೊತೆ ಜೆಟ್ ಪ್ಯಾಕ್ ಕಂಪೋಸ್ ಸೇರ್ಕೊಂಡಂಗೆ ಇವಳು ನನ್ನ ಜೊತೆ ಸೇರ್ಕೊಂಡಿದ್ದಾಳೆ.
ಆಗ್ತೈತೆ.
ಅದೇನೋ ಕಪಲ್ ಡ್ಯಾನ್ಸ್ ಅಂತ ಹಾಕ್ಬಿಟ್ರಪ್ಪ ರಾಕಿಗೋಸ್ಕರ.
ಇವತ್ತಿನ ವ್ಲಾಗ್ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಬಾಯ್ ಮಾಡಿ. ಫುಲ್ಲು ಮಳೆ ಬರ್ತಾ ಇದೆ, ಕಾಣ್ತಾ ಇಲ್ಲ.
ಇದು ಹಾಕ್ರೋ ಲೈಟ್.
ವ್ಯೂ ಸಕ್ಕತ್ತಾಗಿದೆ,
ಲೈಟ್ ಹಾಕ್ರೋ.
ಮಸ್ತ್ ವ್ಯೂಸ್.
ಆರ್ಡರ್ ಮಾಡ್ತಾ ಇದ್ದೀನಿ.